ಮಾತನಾಡುವಂತ ದೈವಿಕ ಸಂದೇಶ, ದೇವರನ್ನ ಕೇಳು, ಮನುಷ್ಯನನ್ನ ನೋಡ್ಬೇಡ. ದೇವರನ್ನ ಕೇಳು. Ask God. ದೇವರ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ಒಂದು ಮಾತನ್ನ ಬರೆದಿದೆ. ಯೆರೆಮೀಯ ಮೂವತ್ಮೂರು ಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ, ನನ್ನನ್ನು ಕೇಳಿಕೊ, ನಾನು ಸದುತ್ತರವನ್ನು ದಯಪಾಲಿಸಿ. Ask me, don't look man. ಮನುಷ್ಯನನ್ನ ನೋಡಬೇಡ, ದೇವರನ್ನ ಕೇಳು. ಅನೇಕ ಸಾರಿ ನಮ್ಮ ಜೀವಿತದ ಪ್ರಯಾಣದಲ್ಲಿ ನಾವು ದೇವರನ್ನ ಕೇಳುವುದನ್ನ ಮರೆತು ಬಿಡ್ತೇವೆ. ಒಂದು ಕಾಲಗಟ್ಟಲೆ ಇರುತ್ತೆ, ಪ್ರತಿಯೊಂದಕ್ಕೂ ದೇವರನ್ನ ಕೇಳ್ತಿರ್ತೇವೆ, ಪ್ರತಿಯೊಂದು ದೇವರನ್ನ ಪ್ರಾರ್ಥಿಸ್ತಿರ್ತೇವೆ. ಅಂದ್ರೆ ನಾವು ಇಲ್ಲಿ ಹೆಂಡತಿ ಗಂಡನ್ನ ಕೇಳಬಾರ್ದು ಅನ್ನೋದ್ರ ಬಗ್ಗೆ ಪ್ರಸಂಗಿಸ್ತಾ ಇಲ್ಲ. ಮಕ್ಕಳು ತನ್ನ ತಂದೆಯನ್ನ ನನಗೆ ಅವಶ್ಯಕತೆ ಇರೋದನ್ನ ಕೊಡು ಅಂತ ಕೇಳಬಾರ್ದು ಅಂತ ಹೇಳ್ತಾ ಇಲ್ಲ. ಆದ್ರೆ ನಿನ್ನ ಜೀವನದಲ್ಲಿ ಪ್ರತಿಯೊಂದು ಕಾರ್ಯಕ್ಕೂ ದೇವರ ಮೇಲೆ ಮೊರೆ ಹೋಗಬೇಕು. ಸಿ, ತಂದೆಯಾದ ದೇವರಿದ್ದಾನೆ, ಭೂಲೋಕದಲ್ಲಿ ಮನುಷ್ಯರಿದ್ದೇವೆ. ನಾವು ನಮ್ಮ ಜೀವಿತದಲ್ಲಿ ಪ್ರತಿಯೊಂದು ಕಾರ್ಯಕ್ಕಾಗಿ ದೇವರನ್ನ ಮೊರೆ ಹೋಗಿ ದೇವರನ್ನ ಕೇಳಬೇಕು. ಈ ಲೋಕದಲ್ಲಿ ಉದಾಹರಣೆಯಾಗಿ ಮಕ್ಕಳು ಹೆಚ್ಚು ತನ್ನ ತಂದೆಯನ್ನ ಅವಲಂಬಿಸಿಕೊಂಡಿರ್ತಾರೆ. ಪ್ರತಿಯೊಂದಕ್ಕೂ ತನ್ನ ತಂದೆ ಬಳಿ ಹೋಗ್ತಾರೆ. ಅವರು ಏನೇ ಅವಶ್ಯಕತೆ ಅವರಿಗೆ ಬಂದರೂ ಕೂಡ, ಏನೇ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ, ಅವರಿಗೆ ಏನೇ ಕಾರ್ಯಗಳು ಬಂದರೂ ಕೂಡ ಅವರು ಫಸ್ಟ್ ಹೋಗುವಂಥದ್ದು ಅವರ ತಂದೆ ಬಳಿ. ಯಾಕೆಂತಂದ್ರೆ ನಮ್ಮಪ್ಪ ನಮ್ಮಪ್ಪನ ಹತ್ರ ಹೋದ್ರೆ ನನಗೆ ಆನ್ಸರ್ ಸಿಗುತ್ತೆ, ನಮ್ಮ ಅಪ್ಪನ ಹತ್ರ ಹೋದ್ರೆ ನನಗೆ ಏನ್ ಬೇಕು ಸಿಗುತ್ತೆ, ನಮ್ಮ ಅಪ್ಪನ ಹತ್ರ ನಾನು ಹೋಗೋದಾದ್ರೆ, ನಮ್ಮ ಅಪ್ಪನ ನಾನು ಕೇಳೋದಾದ್ರೆ ನನ್ನ ಅಪ್ಪ ನನಗೆ ಯಾವತ್ತೂ ಕೂಡ ಇಲ್ಲ ಅಂತ ಹೇಳಲ್ಲ, ನನ್ನ ಅಪ್ಪ ನನಗೆ ಯಾವತ್ತೂ ಕೂಡ ಕಾಯಿಸಲ್ಲ, ನನ್ನ ಅಪ್ಪ ಯಾವತ್ತು ನನಗೆ ಬೇಕಾಗಿರುವಂತದ್ದನ್ನ ಕೊಡಲ್ಲ ಅಂತ ಹೇಳಲ್ಲ. ನನ್ನ ಅಪ್ಪ ಯಾವಾಗ್ಲೂ ನನಗೆ ಒಳ್ಳೇದನ್ನು ಮಾಡ್ತಾನೆ, ನನ್ನ ಅಪ್ಪ ನಾನು ಕೇಳಿದನ್ನ ಕೊಡ್ತಾನೆ, ನನ್ನ ಅಪ್ಪ ನನಗೆ ಇಷ್ಟವಾದದನ್ನ ಅನುಗ್ರಹಿಸ್ತಾನೆ, ನಾನು ಏನ್ ಇಷ್ಟಪಡ್ತೇನೋ ಅದು ನನಗೆ ಕೊಡ್ತಾನೆ ಅನ್ನುವಂತ ನಂಬಿಕೆ, ಭರವಸೆ ಆ ಮಗುವಿನಲ್ಲಿರೋದ್ರಿಂದ ಪ್ರತಿಯೊಂದು ಸಾರಿ ತನಗೆ ಅವಶ್ಯಕತೆ ಬಂದಾಗ, ತನಗೆ ದುಃಖ ಬಂದಾಗ, ತನಗೆ ವೇದನೆ ಬಂದಾಗ, ತಾನು ಸೋತಾಗ, ತಾನು ಏನು ಅಲ್ಲ ಅಂತ ಅನ್ಕೊಂಡಾಗ, ತನ್ನ ಜೀವಿತದಲ್ಲಿ ಮುಗಿದೋಯ್ತು ಅನ್ಕೊಂಡಾಗ ಜ್ಞಾಪಕ ಬರೋದೇ ತನ್ನ ತಂದೆ. ಆ ಮಕ್ಕಳು ಮದುವೆಯಾದ್ರೂ ಕೂಡ ಅವರಿಗೆ ಮಕ್ಕಳಾದ್ರೂ ಕೂಡ ತಂದೆ ಈ ಲೋಕದಲ್ಲಿರುವಾಗ ಆ ಪ್ರತಿಯೊಂದು ಮಗು ಯೋಚಿಸೆ ಮಾಡುತ್ತೆ, ನನಗೆ ಏನೇ ಸಮಸ್ಯೆ ಬಂದ್ರು ನನ್ನ ತಂದೆ ಇದ್ದಾನೆ, ನನ್ನ ತಂದೆ ಬಳಿಗೆ ಹೋಗ್ತೇನೆ ನಾನು. ಯಾಕೆ ಹೇಳ್ತಾರೆ ಅಂತಂದ್ರೆ, ಯಾಕೆ ಆ ರೀತಿ ಹೇಳುತ್ತೆ ಮಗು ಅಂತಂದ್ರೆ, ನನ್ನ ತಂದೆ ನನ್ನ ಬಹಳ ಪ್ರೀತಿಸ್ತಾನೆ. ನನ್ನ ತಂದೆ ನನ್ನನ್ನ ಪ್ರೀತಿಸೋದ್ರಿಂದ, ನನ್ನ ತಂದೆ ನನಗೆ ಕರುಣಾಮಯನಾಗಿರೋದ್ರಿಂದ, ನನ್ನ ತಂದೆ ನನ್ನ ಮೇಲೆ ಅಪಾರವಾದ ಪ್ರೀತಿ ಇಟ್ಟಿರೋದ್ರಿಂದ, ತನಗೆ ಕಷ್ಟವಾದ್ರೂ ಪರವಾಗಿಲ್ಲ, ತನಗೆ ಏನೇ ಆದ್ರೂ ಪರವಾಗಿಲ್ಲ, ತನ್ನ ಮಕ್ಕಳು ಚೆನ್ನಾಗಿರ್ಬೇಕೆಂಬಂತ ಆಸೆ ಆ ತಂದೆಯಲ್ಲಿರೋದ್ರಿಂದ ತಂದೆಯ ಮಗುವಿನ ಎಲ್ಲಾ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ. ಅದೇ ರೀತಿ ಪರಲೋಕದಲ್ಲಿರುವಂತ ದೇವರು ನಮ್ಮ ತಂದೆಯಾಗಿದ್ದಾನೆ. ಆತನು ಪರಮ ತಂದೆಯಾಗಿದ್ದಾನೆ, ಅದ್ಭುತವುಳ್ಳ ದೇವರಾಗಿದ್ದಾನೆ, ಮಹತ್ಕಾರ್ಯಗಳ ದೇವರಾಗಿದ್ದಾನೆ. ಆತನು ನಮ್ಗೆ ಹೇಳ್ತಾ ಇದ್ದಾನೆ, ನನ್ನನ್ನು ಕೇಳಿಕೋ, Ask me, I will answer you. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಅನೇಕ ಸಂಗತಿಗಳು ನಾವು ಒಂದು ಹಂತಕ್ಕೆ ಬಂದ ಮೇಲೆ ಆ ಹಂತದಲ್ಲಿ ನಾವು ಜೀವಿಸುವಾಗ ಎಷ್ಟೋ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಹೋಗುವಾಗ ನಾವು ಯಾರನ್ನ ಕೇಳಿಕೊಳ್ಳುವಂಥದ್ದು, ಯಾರ ಹತ್ರ ಕೇಳೋಣ? ಪ್ರಾರ್ಥನೆ ಮಾಡ್ತಿರ್ತೇವೆ, ಪ್ರಾರ್ಥನೆಗೆ ಉತ್ತರ ಸರಿಯಾಗಿ ಸಿಕ್ಕಿರೋದಿಲ್ಲ. ನಾವು ಬೇಡಿದ್ದು ನಮ್ಗೆ ಸಿಕ್ಕಿರೋದಿಲ್ಲ. ನಾವು ಪ್ರಾರ್ಥಿಸಿದ್ದು ನಮ್ಮ ಪ್ರಾರ್ಥನೆಗೆ ಸರಿಯಾದಂತಹ ಫಲ ದೊರಕೋದಿಲ್ಲ. ನನ್ನನ್ನ ಕೇಳಿಕೊ ಅಂತ ದೇವರು ಹೇಳಿದ ಮೇಲೆ ಕೇಳಿಕೊಂಡಾಗ ಉತ್ತರ ಕೊಡ್ತಾನ, ಕೊಡೋದಿಲ್ಲ? ಮತ್ತೆ ಎಷ್ಟೋ ಸಾರಿ ನಾವು ಪ್ರಾರ್ಥನೆ ಮಾಡಿದ ಯಾಕೆ ದೇವರು ಕೇಳೋದಿಲ್ಲ? ಪ್ರಾರ್ಥನೆಯನ್ನು ಎಷ್ಟೋ ಜನರು ಮಾಡ್ತೀರಿ, ಆದ್ರೆ ಪ್ರಾರ್ಥನೆಯಲ್ಲಿ ತುಂಬಾ ಜನರು ಮಿಸ್ ಆಗ್ತೇವೆ. ದೇವರ ವಾಕ್ಯದಲ್ಲಿ ಪ್ರಾರ್ಥನೆಗಳೆಂಬ ಧೂಪವು ದೇವರ ಸನ್ನಿಧಾನಕ್ಕೆ ಹೋಯ್ತಂತೆ. ಪ್ರಕಟಣೆಯಲ್ಲಿ ಬರ್ದಿದೆ, ಅವರ ಪ್ರಾರ್ಥನೆಗಳೆಂಬ ಧೂಪವು ದೇವರ ಸನ್ನಿಧಾನಕ್ಕೆ ಹೋಯಿತು. ತುಂಬಾ ಜನರು ಪ್ರಾರ್ಥನೆ ಯಾಕೆ ದೇವರು ಕೇಳಲ್ಲ ಅಂತಂದ್ರೆ, ಆ ಪ್ರಾರ್ಥನೆ ಧೂಪದೋಪಾದಿಯಲ್ಲಿ ದೇವ್ರ ಬಳಿಗೆ ಹೋಗಲ್ಲ. ಧೂಪ ಅಂದ್ರೆ ಏನು? ಧೂಪ ಅಂದ್ರೆ ಏನಮ್ಮ? ನಾವು ಸಾಮಾನ್ಯವಾಗಿ ಅಂದ್ರೆ ಘಮಘಮ ಅಂತ ಅನ್ನುವಂತ ಒಂದು ಸಾಂಬ್ರಾಣಿ ಅಂತ ಹೇಳ್ತೀವಿ. ಆ ಸಾಂಬ್ರಾಣಿ ಏನ್ ಮಾಡ್ತೇವೆ, ಆ ಕೆಂಡದ ಮೇಲೆ ಹಾಕಿ ಹೊಗೆ ಬಂದಾಗ ಅದೇನಾಗುತ್ತೆ? ಘಮ್ ಅನ್ನುತ್ತೆ ಅಲ್ವಾ? ನಿಮ್ಗೆ ಅರ್ಥ ಹೇಳ್ಕೊಡ್ತೀನಿ, ಯಾಕೆ ದೇವ್ರ ಪ್ರಾರ್ಥನೆ ಕೇಳಲ್ಲ, ಯಾಕೆ ದೇವ್ರ ಪ್ರಾರ್ಥನೆ ಕೇಳ್ತಾರೆ? ನಾನು ನಿಮಗೆ ಉತ್ತರ ಕೊಡ್ತೇನೆ. ಯಾವ ರೀತಿ ಉತ್ತರ ಕೊಡ್ತೇನೆ ಅಂತಂದ್ರೆ, ಒಂದು ಸಾಂಬ್ರಾಣಿ ಬೆಂಕಿ ಕೆಂಡದ ಮೇಲೆ ಹಾಕಿದಾಗ ಏನಾಗುತ್ತೆ? ಸ್ಮೆಲ್ ಬರುತ್ತೆ. ಯಾವ ರೀತಿ ಸ್ಮೆಲ್ ಇರುತ್ತೆ? ಮನೆಯಿಂದ ಆಚೆ ಓಡೋಗ್ಬೇಕು ಅನ್ಸುತ್ತಾ, ಇಲ್ಲ ಇನ್ನು ಅಲ್ಲೇ ಇರ್ಬೇಕು ಅನ್ಸುತ್ತಾ? ಮನೆಯೆಲ್ಲ ಏನಾಗುತ್ತೆ? ಘಮ ಗಮಿಸುತ್ತಲ್ವಾ? ಆವಾಗ ಮನೆಯಲ್ಲಿ ವಾಸ ಮಾಡ್ತಾರೆ. ಅದೇ ಬೆಂಕಿ ಕೆಂಡದ ಮೇಲೆ ಪ್ಲಾಸ್ಟಿಕ್ ಹಾಕಿ, ಅದೇ ಬೆಂಕಿ ಕೆಂಡದ ಮೇಲೆ ಬಟ್ಟೆ ಹಾಕಿ, ಅದೇ ಬೆಂಕಿ ಕೆಂಡದ ಮೇಲೆ ಏನಾದ್ರೂ ಗೊಬ್ಬು ನಾತ ಹೊಡೆಯುವಂತ ಸಂಗತಿ ಹಾಕಿ, ಮನೆಯೆಲ್ಲ ಏನಾಗುತ್ತೆ? ಗೊಬ್ಬು ನಾತ ವಾಸ ಮಾಡುತ್ತೆ. ದೇವರು ಪ್ರಾರ್ಥನೆ ಮಾಡು ಅಂದ್ರು, ದೇವರು ನನಗೆ ಪ್ರಾರ್ಥಿಸಿ ಅಂದ್ರು. ತುಂಬಾ ಜನರು ಪ್ರಾರ್ಥನೆಯನ್ನ ಅಡ್ವಾಂಟೇಜ್ ತೆಗೆದುಕೊಳ್ತಾ ಇದ್ದಾರೆ.
ಪ್ರಾರ್ಥನೆಯನ್ನ ಒಂದ್ ಸಾರಿ ಒಬ್ಬ ಸ್ತ್ರೀ ಪ್ರಾರ್ಥನೆ ಮಾಡ್ತಾ ಇದ್ಲು, ನನಗೆ ಚೆನ್ನಾಗಿ ಗೊತ್ತಿದೆ. ಆ ಸ್ತ್ರೀ ಒಬ್ಬ ಪಕ್ಕ ತನ್ನ ಒಂದು ವಿಶ್ವಾಸ ಜೊತೆ ಜಗಳ ಮಾಡ್ಕೊಂಡ್ಲು. ಜಗಳ ಮಾಡ್ಕೊಂಡ ಮೇಲೆ ಮನೆಗೆ ಹೋದ್ಲು. ಮನೆಗೆ ಹೋದ್ಮೇಲೆ ಸ್ತ್ರೀ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಏನ್ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಗೊತ್ತಾ? ಸ್ವಾಮಿ, ನೀನ್ ನನ್ನ ಜೊತೆ ಇದೀಯಾ ಅನ್ನೋದು. ಅದು ಉಪವಾಸ ಪ್ರಾರ್ಥನೆ. ಯಾವ ಪ್ರಾರ್ಥನೆ? ಏಳು ದಿನದ ಉಪವಾಸ ಪ್ರಾರ್ಥನೆ. ಆ ಪ್ರಾರ್ಥನೆಯಲ್ಲಿ ಸ್ತ್ರೀ ಅಲ್ಲೇನೋ ಜಗಳ ಮಾಡ್ಕೊಂಡು ಏನ್ ಪ್ರಾರ್ಥನೆ ಮಾಡ್ತಿದ್ದಾಳೆ? ಸ್ವಾಮಿ, ಏಳು ದಿನ ನೀರು ಕುಡ್ದಿಲ್ಲ ಸ್ವಾಮಿ, ನಾನು ಏಳು ದಿನ ಊಟನೇ ಮಾಡ್ಲಿಲ್ಲ ಸ್ವಾಮಿ, ನೀನ್ ನನ್ನ ಜೊತೆ ಇದೀಯಾ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಅವಳು ಇವಾಗ್ಲೇ ನೆಗರು ಬಿದ್ದೋಗ್ಬೇಕು ಸ್ವಾಮಿ. ಅವಳು ಇವಾಗ್ಲೇ ದೇವ್ರ ಪ್ರಾರ್ಥನೆ ಕೇಳ್ತಾನ. ಮತ್ತೆ ಆಕೆ ಪ್ರಾರ್ಥನೆ ಮಾಡಿದ್ದು ಅಯೋಗ್ಯದ ಪ್ರಾರ್ಥನೆನ, ಯೋಗ್ಯವಾದ ಪ್ರಾರ್ಥನೆನ, ಆ ಜ್ಞಾನದ ಪ್ರಾರ್ಥನೆನ, ಜ್ಞಾನದ ಪ್ರಾರ್ಥನೆನ? ಎಷ್ಟೋ ಜನರು ಈ ದಿನಗಳಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋದ್ರಿಂದ, ಯಾವುದಕ್ಕಾಗಿ ಪ್ರಾರ್ಥನೆ ಮಾಡ್ಬೇಕಂತ ಗೊತ್ತಿಲ್ಲದೆ ಇರೋದ್ರಿಂದ, ಏನ್ ವಿಚಾರಕ್ಕಾಗಿ ಪ್ರಾರ್ಥನೆ ಮಾಡ್ಬೇಕಂತ ಗೊತ್ತಿಲ್ಲದೆ ಇರೋದ್ರಿಂದ ನಮ್ಮ ಪ್ರಾರ್ಥನೆಗಳು ದೇವರ ಮುಂದೆ ಗಮಗಮಿಸುವಂತ ಸುವಾಸನೆಯುಳ್ಳದ್ದಾಗಿಲ್ಲ. ನನ್ನನ್ನ ಕೇಳ್ಕೊ ಅಂದ್ರು. What you should ask, ಏನ್ ನೀನ್ ಕೇಳ್ಬೇಕು ದೇವರ ಹತ್ರ? ಜ್ಞಾನ, ನನ್ನ ಜ್ಞಾನವನ್ನ ಕೇಳಿಕೋ ಅಂದ್ರು. ಮೊಟ್ಟ ಮೊದಲನೇದಾಗಿ ಪ್ರತಿ ವಿಶ್ವಾಸಿ ದೇವರ ಸಭೆಗೆ ಬಂದ ಮೇಲೆ, ದೇವರ ಸನ್ನಿಧಾನಕ್ಕೆ ಬಂದ ಮೇಲೆ ಜ್ಞಾನಕ್ಕಾಗಿ ಮೊರೆ ಇಡಬೇಕು. ದೇವರೇ, ನನಗೆ ವಿಶೇಷವಾದ ಜ್ಞಾನ ಕೊಡು ಸ್ವಾಮಿ. ಏನಕ್ಕೆ ಜ್ಞಾನ? ಎಷ್ಟೋ ಜನರಿಗೆ ಇವತ್ತಿನ ದಿನ ಲೋಕದ ಜ್ಞಾನ ಇರ್ಬೋದು ನಿನಗೆ, ವಿದ್ಯಾಭ್ಯಾಸದ ಜ್ಞಾನ ಇರ್ಬೋದು ನಿನಗೆ, ಸರ್ಟಿಫಿಕೇಟ್ಗಳ ಜ್ಞಾನ ಇರ್ಬೋದು ನಿನಗೆ, ವಿದ್ಯಾಭ್ಯಾಸದಲ್ಲಿ ಕಾಲೇಜ್ ಓದಿರುವಂತ ಜ್ಞಾನ ಇರ್ಬೋದು. ಬಟ್ ಆ ಜ್ಞಾನ ನಿನಗೆ ಸರ್ವ ರೀತಿಗಳಲ್ಲಿ ನಡೆಸೋದಿಲ್ಲ. ಆ ಜ್ಞಾನ ನಿನಗೆ ಎಲ್ಲ ರೀತಿಗಳಲ್ಲಿ ಪರಿಪೂರ್ಣ ಮಾಡೋದಿಲ್ಲ. ದೇವರ ಜ್ಞಾನವು ಪರಿಪೂರ್ಣಗೊಳಿಸ್ತದೆ. ಹಲ್ಲೆಲೂಯಾ. ದೇವರ ಜ್ಞಾನಕ್ಕಾಗಿ ಪ್ರಾರ್ಥಿಸು. Lord, I need wisdom. ಅದಕ್ಕೆ ಸೊಲೊಮೋನ ದೇವರ ಕನಸಿನಲ್ಲಿ ಅವನು ಸಾವಿರ ಯಜ್ಞಗಳನ್ನ ಅರ್ಪಿಸ್ತಾನೆ. ಆಗಿನ ಕಾಲದಲ್ಲಿ ಯಜ್ಞಗಳ ಪದ ಒಂದು ಪದ್ಧತಿ ಇತ್ತು. ಯಜ್ಞಗಳನ್ನ ಅರ್ಪಿಸಿ ದೇವರನ್ನ ಮಹಿಮೆ ಪಡಿಸ್ತಾ ಇದ್ರು. ಯಜ್ಞಗಳನ್ನ ಅರ್ಪಿಸಿ ದೇವರಿಗೆ ಮೆಚ್ಚುಗೆಯನ್ನ ತಗೊಂಡ್ಬರ್ತಾ ಇದ್ರು. ಆ ಯಜ್ಞಗಳ ಮೂಲಕವಾಗಿ ಸಾವಿರ ಯಜ್ಞಗಳನ್ನ ಸೊಲೊಮೋನನ್ನು ಅರ್ಪಿಸಿದಾಗ ದೇವರು ಬಂದು ಕನಸಿನಲ್ಲಿ ಕೇಳ್ತಾನೆ, ಸೊಲೊಮೋನ, ನಿನ್ಗೇನ್ ಬೇಕು? ಸೊಲೊಮೋನ, what do you want? ನಿನ್ಗೇನ್ ಬೇಕು ಅಂತ ಕೇಳಿದಾಗ ಅವನ ಐಶ್ವರ್ಯ ಕೇಳ್ಬೋದಾಗಿತ್ತು, ಸ್ವಾಮಿ ಶತ್ರುಗಳ ಪ್ರಾಣ ಕೇಳ್ಬೋದಾಗಿತ್ತು, ಸ್ವಾಮಿ ನನಗೆ ದೊಡ್ಡ ಸಾಮ್ರಾಜ್ಯ ಕೊಡುತ್ತ ಕೇಳ್ಬೋದಾಗಿತ್ತು, ನನಗೆ ಬೆಳ್ಳಿ ಬಂಗಾರ ಕೊಡುತ್ತ ಕೇಳ್ಬೇಕಾಗಿತ್ತು, ಮಾತ್ರವಲ್ಲದೆ ಇಡೀ ಇಸ್ರಾಯೇಲ್ ದೇಶವನ್ನೆಲ್ಲ ನಾನು ಆಳ್ವಿಕೆ ಮಾಡ್ಲಿಕ್ಕೆ ಬೇಕಾದ ದುಡ್ಡು ಕೊಡು ಅಂತ ಕೇಳ್ಬೋದಾಗಿತ್ತು. ಬಟ್ ಅವ್ನು ಕೇಳಿದೇನ್ ಗೊತ್ತಾ? ಸ್ವಾಮಿ, ನಾನು ಈ ಜನಾಂಗಗಳನ್ನೆಲ್ಲ ಆಳಲಿಕ್ಕೆ ಬೇಕಾದಂತ ಜ್ಞಾನ ಕೊಡು ಅಂದ್ರು.
ನನ್ನನ್ನ ಕೇಳಿಕೋ. ಅದಕ್ಕೆ ದೇವರ ವಾಕ್ಯದಲ್ಲಿ ಬರೆದಿದ್ದಾರೆ, ನನ್ನನ್ನ ಕೇಳಿಕೋ, ನಾನು ನಿನ್ನ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನ ಗೋಚರಪಡಿಸ್ತೇನೆ. ಗೂಢಾರ್ಥಗಳನ್ನು ತಿಳ್ಕೊಳ್ಬೇಕಾದ್ರೆ ಏನ್ ಬೇಕು? ಆತ್ಮಿಕವಾದ ಜ್ಞಾನ ಬೇಕು, ವಿಶೇಷವಾದ ಜ್ಞಾನ ಬೇಕು. ಸಂಸಾರ ನಡೆಸೋದಕ್ಕೆ ಜ್ಞಾನ ಇರ್ಬೋದು ನಿನಗೆ, ಹಣ ಎಲ್ಲಿ ಕೂಡಿಸಿರ್ಬೇಕಂತ ಜ್ಞಾನ ಇರ್ಬೋದು ನಿನಗೆ, ಹಣ ಯಾವ ಬಟ್ಟೆ ಕೆಳಗಡೆ ಇಟ್ಟರೆ ಗಂಡನ್ ಸಿಗಲ್ಲ ಅನ್ನುವಂಥ ಜ್ಞಾನ ಇರ್ಬೋದು ನಿನಗೆ, ಯಾವ ಅಕೌಂಟ್ ನಲ್ಲಿ ಹೆಂಗ್ ದುಡ್ಡು ಇಟ್ಕೊಂಡ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ನುವಂಥ ಜ್ಞಾನ ನಿನಗಿರ್ಬೋದು, ಯಾವ ರೀತಿ ನಾನು ಸಂಪಾದಿಸಬಹುದು ಅನ್ನುವಂಥ ಜ್ಞಾನ ಇರ್ಬೋದು. ಬಟ್ ಈ ಜ್ಞಾನ ಪರಿಪೂರ್ಣವಾಗಲ್ಲ. ಸೊಲೊಮೋನನಿಗೆ ಎಲ್ಲ ಇತ್ತು, ತಂದೆ ಎಲ್ಲ ಕೂಡಿಸಿಟ್ಟಿದ್ದ, ತಂದೆ ಎಲ್ಲವನ್ನು ಇಟ್ಟಿದ್ದ. ಬಟ್ ಯಾಕೆ, why is asking wisdom? ಯಾಕೆ ಅವನು ದೇವರು ನನ್ನ ಜ್ಞಾನ ಕೊಡಂತ ಕೇಳ್ತಾ ಇದ್ದಾನೆ? ಯಾಕೆಂತಂದ್ರೆ ಜ್ಞಾನ ನಮ್ಮನ್ನ ಸಕಲ ವಿಧಾನಗಳಲ್ಲಿ ನಡೆಸುತ್ತೆ. ನನ್ನನ್ನ ಕೇಳಿಕೋ, ಜ್ಞಾನಕ್ಕಾಗಿ ಕೇಳಿಕೋ ದೇವರ ಸನ್ನಿಧಿಯಲ್ಲಿ. ದೇವರ ಜ್ಞಾನ ದೇವರು ಕೊಟ್ಟಾಗ ಯಾರು ನಿನ್ಗೆ ಪ್ರಸಂಗ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಬೋಧಿಸಬೇಕಾದ ಅವಶ್ಯಕತೆ ಇಲ್ಲ, ದೇವರ ಕಾರ್ಯಗಳ ಕುರಿತು ಬೋಧಿಸಬೇಕಾದಿಲ್ಲ. ಆ ಜ್ಞಾನವು ನಿನ್ನನ್ನ ಸಕಲ ಶಾಸ್ತ್ರಗಳಲ್ಲಿ ಜ್ಞಾನ ಅಂತೆ. ದೇವರು ಯಾವ ರೀತಿ ಜ್ಞಾನ ಕೊಟ್ರೆ ಯಾವ ರೀತಿ ಕೊಡ್ತಾನೆ ಗೊತ್ತಾ? ದಾನಿಯೇಲ ಒಂದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಈ ರೀತಿ ಬಂದಿದೆ, ಆ ನಾಲ್ಕು ಯುವಕರಿಗೆ ದೇವರು ಸಕಲ ಶಾಸ್ತ್ರಗಳಲ್ಲಿ ಜ್ಞಾನ ಕೊಟ್ಟಂತ. ಯಾವ್ದ್ರಲ್ಲಿ ಜ್ಞಾನ ಕೊಟ್ಟಮ್ಮ? ಸಕಲ ಶಾಸ್ತ್ರಗಳಲ್ಲಿ ಜ್ಞಾನ ಕೊಟ್ಟ. ನಮ್ಮ ವಿಶ್ವಾಸಿಗಳು ಸಕಲ ವಿಷಯಗಳಲ್ಲಿ ಜ್ಞಾನಿಗಳಾಗ್ಬೇಕು. ದೇವ್ರ ಹತ್ರ ಕೇಳು, ಸ್ವಾಮಿ, I need your wisdom. ನನ್ನನ್ನ ಕೇಳಿಕೋ, ನಾನು ಸದುತ್ತರವನ್ನು ದಯಪಾಲಿಸ್ತೇನೆ. ಪ್ರಿಯ ಸಹೋದರ ಸಹೋದರಿ, ಎಷ್ಟು ಜನರು ಇಲ್ಲಿ ಪ್ರಾರ್ಥನೆಯನ್ನ ಯಾವ ರೀತಿ ಮಾಡ್ತಾ ಇದ್ದೀರಿ? ನಿನ್ನ ಪ್ರಾರ್ಥನೆ ಸುಗಂಧ ವಾಸನೆಯ ಪಾದದಲ್ಲಿ ದೇವರ ಬಳಿಗೆ ಹೋಗ್ಬೇಕು. ಹೇಗೆ ಸಾಧ್ಯ ಸ್ವಾಮಿ? ಪಾಸ್ಟರ್, ನಾನು ಹಳ್ಳಿಯವನು, ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ಬರಲ್ಲ. ನೀ ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೂ ಕೂಡ ನಿನ್ಗೆ ಅಟ್ಲೀಸ್ಟ್ ಮಾತು ಬರುತ್ತಲ್ವಾ? ಎಷ್ಟೋ ಜನ ಹಂಗೆ ಹೇಳೋದು, ಸ್ವಾಮಿ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ಬರಲ್ಲ, ನಿಮ್ಮ ಹಾಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಬರಲ್ಲ. ಅಯ್ಯ, ಒಬ್ರಾಗೆ ಇನ್ನೊಬ್ರಾಗೆ ಪ್ರಾರ್ಥನೆ ಮಾಡುವಂಥದ್ದಲ್ಲ, ನೀನ್ ದೇವರ ಹತ್ರ ಮಾತನಾಡುವಂಥದ್ದು ಪ್ರಾರ್ಥನೆ. ದೇವರ ಹತ್ರ ಮಾತನಾಡು. ಏನ್ ಮಾತಾಡು? ಸ್ವಾಮಿ, ನೀನ್ ಎಷ್ಟು ಒಳ್ಳೆಯವನಪ್ಪ, ಸ್ವಾಮಿ, ನೀನ್ ಎಷ್ಟು ಅದ್ಭುತವಾದವನಪ್ಪ. ದೇವರನ್ನ ಹೊಗಳಿ ಹಾಡಿ ಸ್ತುತಿಸು. ನನ್ನನ್ನ ಕೇಳಿಕೊ, ದೇವರನ್ನ ಕೇಳ್ಕೊಳ್ಬೇಕು. ಎಲ್ಲ ವಿಚಾರಗಳಲ್ಲಿ ಜ್ಞಾನ ಕಡಿಮೆ ಆಗಿದೆಯಮ್ಮ? ಮಕ್ಕಳಿಗೆ ಜ್ಞಾನ ಕಡಿಮೆ ಆಗಿದೆಯಾ? ವಿದ್ಯಾಭ್ಯಾಸದಲ್ಲಿ ಕಡಿಮೆ ಆಗಿದೆಯಾ? ಬಿಸ್ನೆಸ್ ಅಲ್ಲಿ ಕಡಿಮೆ ಆಗಿದೆಯಾ? ಕೆಲಸದ ಜಾಗದಲ್ಲಿ ಕಡಿಮೆ ಆಗಿದೆಯಾ ಜ್ಞಾನ? ದೇವರನ್ನ ಕೇಳು, ಸ್ವಾಮಿ ನನಗೆ ವಿಶೇಷವಾದ ಜ್ಞಾನ ಕೊಡು ಸ್ವಾಮಿ, ಪ್ರಾರ್ಥಿಸುವುದಕ್ಕಾಗಿ ಜ್ಞಾನ ಕೊಡು ಸ್ವಾಮಿ. ಅದಕ್ಕೆ ಪೌಲನು ಬರೀತಾನೆ, ನನ್ನ ಆತ್ಮದಲ್ಲಿಯೂ ಪ್ರಾರ್ಥಿಸ್ತೇನೆ, ಜ್ಞಾನದಲ್ಲಿಯೂ ಪ್ರಾರ್ಥಿಸ್ತೇನೆ ಅಂತ ಬರೀತಾನೆ. ಏನದ್ರ ಅರ್ಥ? ಆತ್ಮದಲ್ಲಿ ಅಂತಂದ್ರೆ ಏನು? What's the meaning of ಆತ್ಮದಲ್ಲಿ ಪ್ರಾರ್ಥಿಸೋದು ಅದೇ ಪರಿಶುದ್ಧಾತ್ಮ ತುಂಬಿಸಲ್ಪಟ್ಟು ಅನ್ಯ ಭಾಷೆಯಿಂದ ಪ್ರಾರ್ಥಿಸುವಂಥದ್ದು. ಎಲ್ಲಿ? ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅನ್ಯ ಭಾಷೆಯಿಂದ ಪವಿತ್ರಾತ್ಮ ತುಂಬಿಸಲ್ಪಟ್ಟು ಜೋರ ಕೈ ಚಪ್ಪಾಳೆ ತಟ್ಟಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ದೇವರನ್ನ ಸ್ತುತಿಸುತ್ತಾ, ದೇವರನ್ನ ಆರಾಧಿಸುತ್ತಾ, ಆತ್ಮ ಸಂಬಂಧವಾದ ನುಡಿಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಆತ್ಮ ಸಂಬಂಧವಾದ ಅನ್ಯ ಭಾಷೆಯಿಂದಲೂ ಪರಿಶುದ್ಧಾತ್ಮನಿಗೆ ರಿಕಲಬದೌರಿಯ ಶಂದಲಬಂದುರಿಯ ಕರಲ ರವ ರಬಲ ದುರಿಯ ಶಬರಂದುರಿಯ ಲಾಕಲಬರದುರಿ ರಬಲ ದುರಿಯ ಶಬಲಂದುರಿಯ ಕರಲ ರಬದಬ ರವಂದುರಿಯ ಲರವ ಶುರಿಯ ಕರಲ ರವ ಅಂತ ಹೇಳಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಪವಿತ್ರಾತ್ಮ ಭರಿತವಾಗಿ ಪರಿಶುದ್ಧಾತ್ಮ ತುಂಬಿಸಲ್ಪಟ್ಟು in the corner of the Holy Spirit, ಪರಿಶುದ್ಧಾತ್ಮನ ಕಾರ್ನರ್ನಲ್ಲಿ ಪವಿತ್ರಾತ್ಮ ಭರಿತವಾಗಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಆತ್ಮ ಭರಿತವಾಗಿ ಪ್ರಾರ್ಥಿಸುವಂಥದ್ದು. ಜ್ಞಾನದ ಪ್ರಾರ್ಥನೆ ಅಂದ್ರೆ ಏನು? ನಾವು ಸಭೆಗಳಲ್ಲಿ ಕೂಡಿ ಬಂದಾಗ, ಸಭೆಗಳೊಳಗಡೆ ಇರುವಾಗ ನಾವೇನ್ ಪ್ರಾರ್ಥಿಸ್ತಾ ಇದ್ದೇವೆ? ನಿನಗೆ ಮತ್ತೊಬ್ಬರ ಹಾಗೆ ಪ್ರಾರ್ಥಿಸಲಿಕ್ಕೆ ಬರ್ದೇ ಇರ್ಬೋದು, ನನ್ನ ಹಾಗೆ ಪ್ರಾರ್ಥಿಸಲಿಕ್ಕೆ ಬರ್ದೇ ಇರ್ಬೋದು, ಬಟ್ ಪ್ರೇ, ಸ್ವಾಮಿ ನನ್ನ ನಡೆಸು. ನಾನೊಂದು ಕಾಲಘಟ್ಟಲೆಯಲ್ಲಿ ವಿಶ್ವಾಸಿಯಾಗಿರ್ತಕ್ಕಂಥ ಕಾಲಘಟ್ಟಲೆಯಲ್ಲಿ ದೇವರ ಹತ್ರ ಪ್ರಾರ್ಥಿಸ್ತಾ ಇದ್ದೆ, ಸ್ವಾಮಿ ನನಗೆ ಪೆನ್ನು ಇಲ್ಲ ಅಂದ್ರೆ ಸ್ಕೂಲ್ಗೆ ಹೋಗ್ಬೇಕು, ಪೆನ್ ಬೇಕು. ಅಲ್ಲೇ ಕಣ್ಮುಚ್ಚಿ, ಸ್ವಾಮಿ ನನಗೊಂದು ಪೆನ್ನಿನ ಅವಶ್ಯಕತೆ ಇದೆ, ನನಗೆ ಅದ್ಭುತ ಮಾಡು. ನಾವ್ ಹಂಗಲ್ಲ. ಇವತ್ತಿನ ದೇವಜನರ ಸಮಸ್ಯೆ ಏನಂದ್ರೆ, ಯಾರೋ ಒಬ್ಬ ಹಂಗೆ ಪ್ರಾರ್ಥನೆ ಮಾಡದ್ನಂತೆ, ಪಾಪ ಒಬ್ಬ ಪ್ರೇಯರ್ ಮಾಡಿ ಮಾಡಿ ಒಂದು ಕಾರ್ ತಗೊಂಡಂತೆ. ಈ ಕಡೆ ಒಬ್ಬ, ಸ್ವಾಮಿ ಅವನು ಒಂದು ಕಾರ್ ಕೊಟ್ಟಿದ್ಯಾ, ನಾನು ಎಷ್ಟೊಂದು ಆ, ಇದಿರ್ಬೇಕು, ನನಗೆ ಎರಡು ಕಾರ್ ಬೇಕೇ ಬೇಕು ಅಂತ ಪ್ರಾರ್ಥನೆ ಮಾಡ. ಸರಿ ದೇವ್ರು ಆಯ್ತಪ್ಪ. ಆಮೇಲೆ ಅವನು ಮದುವೆ ಆದ್ನಂತೆ. ಸ್ವಾಮಿ ಅವನಿಗೆ ಒಂದ್ ಹೆಂಡತಿ ಕೊಟ್ಟಿದ್ದೆ, ನನಗೆ ಎರಡು ಎರಡು ಹೆಂಡತಿ ಕೊಡ್ಲೇಬೇಕು ಸ್ವಾಮಿ ಅಂತ ಪ್ರಾರ್ಥನೆ ಮಾಡ. ಆಯ್ತಪ್ಪ ತಗೋ. ಇನ್ನೊಂದ್ ಸಾರಿ ಅವನು ಒಂದು ಬಿಲ್ಡಿಂಗ್ ಕಟ್ಟದ್ನಂತೆ. ಇವನ್ ಪ್ರಾರ್ಥನೆ ಮಾಡಿದಂತೆ, ಅವನಿಗಿಂತ ನಾನೇನ್ ಕಮ್ಮಿ ಇದ್ದೀನಿ ಸ್ವಾಮಿ, ನನಗೆ ಎರಡು ಬಿಲ್ಡಿಂಗ್ ಬೇಕು, ಎರಡು ಕಡೆ ನಾನು ಮನೆ ಕಟ್ಟಬೇಕು ಅಂತ. ಎರಡು ಮನೆ ಕಡೆ, ಎರಡು ಕಡೆ ಎರಡು ಸೈಟ್ ತಗೊಂಡು ಬಿಲ್ಡಿಂಗ್ ಕಟ್ಟಿದ. ಈಗ ಸ್ವಲ್ಪ ದಿನ ಎಲ್ಲ ಶಾಂತವಾಗೋಯ್ತು. ಅವನಿಗೂ ಏನಾಗ್ಲಿಲ್ಲ, ಇವನಿಗೂ ಏನಾಗಿಲ್ಲ. ಪಾಪ ಈ ವಿಶ್ವಾಸಿಗೆ ಹೋಗ್ಬೇಕಾದ್ರೆ ಎಲ್ಲ ಆಕ್ಸಿಡೆಂಟ್ ಆಗಿ ಒಂದು ಕಣ್ಣು ಹೊರಟೋಯ್ತು. ಈಗ ದೇವ್ರು ಬಂದ್ ಕೇಳ್ದಂತೆ, ಅವ್ನ್ ನನ್ ಒಂದು ಕಣ್ಣು ಹೋಗೈತೆ, ನೀನ್ ಪ್ರಾರ್ಥನೆ ಮಾಡ್ತೀಯ ಎರಡು ಕಣ್ಣು ಹೋಗಕ್ಕೆ ಅಂತ. ಸ್ವಾಮಿ ಅದು ಮಾತ್ರ ಬೇಡ ಸ್ವಾಮಿ, ಅವನಿಗೆ ತಕ್ಕ ಶಿಕ್ಷೆ ಆಗೈತೆ.
ಆ ಪಾಪ ಮಾಡೋಣ, ಅದಕ್ಕೆ ಅವನು ಕಣ್ಣು ಹೋಗೈತೆ ಸ್ವಾಮಿ ಅಂದ್ರಂತೆ. ಅದಕ್ಕೆ ದೇವರು ಹೇಳಿದ್ರಂತೆ, ಆಸೆ ಪುರ್ಕ ನೀನು ಎಲ್ಲ ಎರಡರಷ್ಟು ಕೇಳಿದೆ, ಅವನು ಒಂದು ಕಣ್ಣು ಹೋಯ್ತು, ಈಗ ಯಾಕಪ್ಪ ಎರಡು ಕಣ್ಣು ಕೇಳ್ತಾ ಇಲ್ಲ ಸ್ವಾಮಿ, ಅದು ಮಾತ್ರ ಬೇಡ ಸ್ವಾಮಿ ಅಂದ್ರಂತೆ. ಕೊನೆಗೆ ಇನ್ನೊಂದ್ ಎರಡು ದಿನ ಆದ್ಮೇಲೆ ಎರಡು ಕಣ್ಣು ಕಾಣಿಸ್ದೆ, ಕುರುಡನಾಗಿ ಓಡಾಡಿದ್ನಂತೆ. ಯಾ ಜಸ್ಟ್ ಒಂದು ವಿಶ್ಲೇಷಣೆಯಲ್ಲಿ ಒಂದು ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿನ್ ಪ್ರಾರ್ಥನೆ ಮತ್ತೊಬ್ಬರನ್ನ ಕಾಪಿ ಮಾಡುವಂತ ಪ್ರಾರ್ಥನೆ ಆಗ್ಬಾರ್ದು. ನಿನ್ ದೇವರ ಜೊತೆ ಮಾತನಾಡುವಂತ ಪ್ರಾರ್ಥನೆ ಆಗ್ಬೇಕು. ನಿನ್ ಹೃದಯದಲ್ಲೇ ದೇವರೊಂದಿಗೆ ಮಾತನಾಡು. ಕೀರ್ತನೆ ಹದಿನಾರನೇ ಕೀರ್ತನೆಯಲ್ಲಿ ಬರ್ತಿದೆ, ನನ್ನ ಅಂತರಾತ್ಮವು ನನ್ನನ್ನು ಬೋಧಿಸ್ತದೆ. ರಾತ್ರಿ ಮಲಗಿರುವಾಗ್ಲೂ ಕೂಡ ನಿನ್ನ ಸ್ಪಿರಿಟ್ ದೇವರೊಟ್ಟಿಗೆ ಮಾತಾಡ್ತಾ ಇರ್ಬೇಕು, ನಿನ್ನ ಆತ್ಮ ದೇವರೊಟ್ಟಿಗೆ ಮಾತಾಡ್ತಾ ಇರ್ಬೇಕು, ನಿನ್ನ ಆತ್ಮ ದೇವರೊಟ್ಟಿಗೆ ಪ್ರಾರ್ಥಿಸ್ತಾ ಇರ್ಬೇಕು, ನಿನ್ನ ಆತ್ಮ ಮಲಗಬಾರ್ದು. ಆಮೇಲೆ ನಮ್ಮ ಆತ್ಮ ಮಲಗಬಾರ್ದು, ದೇವರೊಟ್ಟಿಗೆ ಮಾತನಾಡಬೇಕು. ಎಷ್ಟು ಜನರ ಆತ್ಮ ರಾತ್ರಿ ಮಲಗಿದ್ರು ಕೂಡ ದೇಹ ದೇವರೊಂದಿಗೆ ಮಾತನಾಡುತ್ತೆ. ಜ್ಞಾನವಾಗಿ ನಡ್ಕೊಳ್ಳಿ. ಯಾವುದೇ ವಿಚಾರ ಇರ್ಲಿ ಅಮ್ಮ, ಏನೇ ವಿಚಾರ ಇರ್ಲಿ, ಯಾರನ್ನ ಕೇಳು, ಯಾರನ್ನ ಕೇಳು? ಯಾಕೆ? ಕೀರ್ತನೆ ಅರವತ್ತೈದನೇ ಕೀರ್ತನೆಯಲ್ಲಿ ಬರ್ತಿದೆ, ಪ್ರಾರ್ಥನೆಯನ್ನು ಕೇಳುವವನೇ ನರರೆಲ್ಲರೂ ನಿನ್ನ ಬಳಿಗೆ ಬರುತ್ತಾರೆ. ಪ್ರಾರ್ಥನೆಯನ್ನು ಕೇಳುವವನೇ ನರರೆಲ್ಲರೂ ನಿನ್ನ ಬಳಿಗೆ ಬರ್ತಾರೆ. ಅಮ್ಮ, ಕೆಲಸ ಮಾಡ್ತಾ ಇದ್ರು ಪ್ರಾರ್ಥಿಸು, ಅಡಿಗೆ ಮನೆಯಲ್ಲಿದ್ರು ಪ್ರಾರ್ಥಿಸು, ಮಗು ನೋಡ್ಕೊಂತ ಇದ್ರು ಪ್ರಾರ್ಥಿಸು, ಎಲ್ಲ ನಿನ್ನ ಜೀವನ ಪ್ರಾರ್ಥನೆಯಾಗಿ ಮಾರ್ಪಡ್ಲಿ. ನನ್ನನ್ನ ಕೇಳಿಕೊ, ನಾನು ಸದುತ್ತರವನ್ನು ದಯಪಾಲಿಸ್ತೇನೆ. Ask me, I will give you answer, whatever you ask. ಹಾಗಂತ ಅವನು ಪ್ರಾರ್ಥನೆ ಮಾಡಿದಾಗೆ ಅವನಿಗೆ ಒಂದು ಬಿಲ್ಡಿಂಗ್ ಕೊಟ್ಟಿದ್ಯಾ, ನನಗೆ ಎರಡು ಬಿಲ್ಡಿಂಗ್ ಕೊಡು. ಅವನಿಗೆ ಒಂದು ಕಾರ್ ಕೊಟ್ಟಿದ್ಯಾ, ನನಗೆ ಎರಡು ಕಾರ್ ಕೊಡು. No, don't ask that. ನನ್ನನ್ನು ಕೇಳ್ಕೊ ಅಂದ್ರೆ ನಿನ್ನ ಜೀವನದಲ್ಲಿ ಆತ್ಮಗಳಿಗಾಗಿ ಕೇಳ್ಕೊ. ಮೊದಲನೇದಾಗಿ ಜ್ಞಾನಕ್ಕಾಗಿ ಬೇಡು. ಪ್ರತಿಯೊಂದು ವಿಶ್ವಾಸಿ ಜ್ಞಾನಕ್ಕಾಗಿ ಬೇಡಬೇಕು. ಎಂತ ಜ್ಞಾನ ಕೊಡ್ತಾರೆ ಗೊತ್ತಾ ಅವರು? ಎಂತ ವಿಶೇಷವಾದ ಜ್ಞಾನ ಕೊಡ್ತಾರೆ ಗೊತ್ತಾ? ಸೊಲೊಮೋನನಿಗೆ ಕೊಟ್ಟಂತ ಜ್ಞಾನವನ್ನು ಕೊಡ್ತಾರೆ ಅವರು. ಆ ಜ್ಞಾನದಿಂದ ನೀನು ಐಶ್ವರ್ಯವಂತನಾಗಬಹುದು, ಆ ಜ್ಞಾನದಿಂದ ಉನ್ನತ ಸ್ಥಾನಕ್ಕೆ ಬರ್ಬೋದು, ಆ ಜ್ಞಾನದಿಂದ ಶ್ರೇಷ್ಠವಾದ ಪದವಿಗೆ ಬರ್ಬೋದು, ಆ ಜ್ಞಾನದಿಂದ ಗೌರವದ ಸ್ಥಾನಕ್ಕೆ ಬರ್ಬೋದು. ಕೆಲವು ಜ್ಞಾನನೇ ಇರಲ್ಲ, ಕೆಲವರಿಗೆ ಜ್ಞಾನನೇ ಇರಲ್ಲ. ಒಬ್ಬ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ನಂತೆ. ಏನ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದ? ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಂತೆ. ಇವನ್ ಪಾಡಿಗೆ ಒಂದು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬೇಕಲ್ವಾ? ಕಾರ್ ಡ್ರೈವಿಂಗ್ ಮಾಡ್ಕೊಳ್ತಾ ಮ್ಯೂಸಿಕ್ ಹಾಕೊಂಡು ಎಲ್ಲಾ ಕಡೆ ನೋಡ್ತಾ ಇದ್ದಂತೆ. ಎಲ್ಲ ಕಡೆ ನೋಡ್ಕೊಂಡು ಮ್ಯೂಸಿಕ್ ನಲ್ಲಿ ಆನಂದಿಸ್ತಾ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಂತೆ. ಇನ್ನೊಂದು ಕಡೆ ಇನ್ನೊಬ್ಬ ಕಾರ್ನಲ್ಲಿ ಬಂದಂತೆ. ಕಾರ್ನಲ್ಲಿ ಬಂದು, ಏನ್ ಮಾಡಿದ್ನಂತೆ? ಇನ್ನೊಬ್ಬ ಕಾರ್ನಲ್ಲಿ ಬಂದು ಇವನ್ ಪಕ್ಕ ನೋಡಿದ್ನಂತೆ. ಇವನು ಡ್ಯಾನ್ಸ್ ಮಾಡೋ ಮ- ನೆಪದಲ್ಲಿ ಏನ್ ಮಾಡಿದ್ನಂತೆ, ಆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಆ ಸ್ಟೇಜ್ ಮೇಲೆ ಕೈ ಇಟ್ಟು ಕೈ ಎತ್ಬಿಟ್ಟು ಹಿಂಗೆ ಡ್ಯಾನ್ಸ್ ಮಾಡ್ತಾ ಇದ್ನಂತೆ. ಈಗ ಪಕ್ಕದಲ್ಲಿದ್ದ ಕಾರ್ನವ್ರನ್ನ ಹೇಳಿದಂತೆ, ಅರೆ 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 ಅರೆ, ನಿನ್ ಕಾರ್ನಲ್ಲಿ ಸ್ಟೇರಿಂಗ್ ಇಲ್ವಲ್ಲೋ ಅಂದಂತೆ. ಇವನು ಪೆದ್ದ ನನ್ನ ಮಗ ಏನ್ ಮಾಡ್ದ, ಕಾರ್ ಸ್ಟೇರಿಂಗ್ ಇದ್ರು ಕೂಡ ಕಾರ್ ಸ್ಟೇರಿಂಗ್ ಇಲ್ಲ ಅಂತೇಳಿ ಸೈಡಿಗೆ ತಿರುಗಿಸಿದಂತೆ. ಹೋಗಿ ಮರ ಕುತ್ಕೊಂಡ, ಕೊನೆಗೆ ಸಮಸ್ಯೆ ಆಯ್ತು. ಅವ್ನ ಕಾರ್ನಲ್ಲಿ ಸ್ಟೇರಿಂಗ್ ಇತ್ತೋ ಇಲ್ವೋ? ಇತ್ತು. ಎಷ್ಟು ನಿನ್ನ ಜೀವಿತದಲ್ಲಿ ಪ್ರಾರ್ಥಿಸಬೇಕಾದ ಕಾರ್ಯಗಳಿಗಾಗಿ ಪ್ರಾರ್ಥಿಸೋದಿಲ್ವೋ, ದೇವರ ಮುಂದೆ ಅಳಬೇಕಾದ ಕಾರ್ಯಗಳಿಗಾಗಿ ಅಳೋದಿಲ್ವೋ, ದೇವರ ಪ್ರಾರ್ಥನೆ ಸುಗಂಧದ ಉಪಾದಲ್ಲಿ ದೇವರ ಸನ್ನಿಧಾನಕ್ಕೆ ಹೋಗಲ್ಲ. ನಿನ್ನ ಪ್ರಾರ್ಥನೆ ಸುಗಂಧದೋಪಾದಿಯಲ್ಲಿ ದೇವರ ಸಮ್ಮುಖಕ್ಕೆ ಹೋಗ್ಬೇಕು. ನಿನ್ನ ಪ್ರಾರ್ಥನೆ ಎಷ್ಟು ಅಂದವಾಗಿರ್ಬೇಕಂದ್ರೆ ದೇವರು ಕೇಳಿಸ್ಕೊಳ್ಬೇಕು, ಎಷ್ಟು ಚೆನ್ನಾಗಿ ನನ್ನ ಜೊತೆ ಮಾತಾಡ್ತಾ ಇದ್ದಾಳೆ, ಎಷ್ಟು ಜೊತೆ ನನ್ನ ಮಗಳು ನನ್ನೊಂದಿಗೆ ಮಾತಾಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ನನ್ನ ಮಗಳು ನನ್ನೊಂದಿಗೆ ಪ್ರಾರ್ಥಿಸ್ತಾ ಇದ್ದಾಳಲ್ಲ ಅಂತೇಳಿ ದೇವರು ಅಷ್ಟು ದೇವರು ಆ ನೀನು ಪ್ರಾರ್ಥನೆ ಮಾಡ್ತಾ ಓಡ್ ಬಂದ್ಬಿಡ್ಬೇಕು. ಪ್ರಾರ್ಥನೆ ಮಾಡ್ತಾ ನಿನ್ ಬಳಿ ಓಡ್ ಬರ್ಬೇಕು. ಅಷ್ಟ್ರ ಮಟ್ಟಕ್ಕೆ. ಅಂದ್ರೆ ಪದಗಳ ವರ್ಣನೆಯ ಬಗ್ಗೆ ಮಾತನಾಡ್ತಾ ಇಲ್ಲ ನಾನು, ಪದಗಳ ವರ್ಣನೆ ಅಲ್ಲ. The I am not speaking about the explanation of words of prayer, but I am preaching about the sweetfulness of prayer. ಏನಿದು ಆ ಸ್ವೀಟ್ಫುಲ್ನೆಸ್ ಆಫ್ ಪ್ರೇಯರ್ ಅಂದ್ರೆ ಏನು? ದೇವರ ಸಮ್ಮುಖದಲ್ಲಿ ಸುಗಂಧದ ಉಪಾಧಿಯಲ್ಲಿ ಹೋಗ್ಬೇಕು. ದೇವರೇ, ನೀನ್ ಯಾರೋ ಒಬ್ರಿಗೆ ಪ್ರಾರ್ಥನೆ ಮಾಡಿದ್ರೆ ಕಣ್ಣೀರಿಂದ ಅವ್ರು ಪ್ರಾರ್ಥಿಸ್ಬೇಕು. ಸ್ವಾಮಿ, ಅವರ ಜೀವಿತವನ್ನು ಆಶೀರ್ವಾದ ಮಾಡಿ, ಅವರ ಬದುಕನ್ನು ಆಶೀರ್ವಾದ ಮಾಡಿ, ಅವರ ಬದುಕನ್ನು ಸರಿಪಡಿಸು. ಜ್ಞಾನಕ್ಕಾಗಿ ಪ್ರಾರ್ಥಿಸ್ತೀಯಾ ಸ್ವಾಮಿ, ನನಗೆ ವಿಶೇಷವಾದ ಜ್ಞಾನ ಕೊಡು. ಏನಕ್ಕಾಗಿ ಜ್ಞಾನ ಕೊಡು? ನಿನ್ ರಾಜ್ಯ ಕಟ್ಟುವುದಕ್ಕಾಗಿ ಜ್ಞಾನ ಕೊಡು. Lord, give me wisdom to build your kingdom. ನೀನ್ ರಾಜ್ಯ ಕಟ್ಟುವುದಕ್ಕಾಗಿ ಜ್ಞಾನ ಕೊಡು ಸ್ವಾಮಿ. ಅವನಿಂಗೆ ಹಿಂಗೆ, ಅವನಂಗೆ, ಇವಳು ಹಿಂಗೆ, ಹಿಂಗಂದ್ಲು, ಅವಳು ಹಿಂಗಂದ್ಲು, ಅವನು ಹಿಂಗಂದ, ಹಿಂಗ್ ಉಲ್ಟಾ ಹೊಡೆದ್ಲು, ಅವಳು ತಲೆ ಕೆಳಗೆ ಹಾಕಿದ್ಲು, ಅವಳ ಕೈ ಹಿಂಗಂದ್ಲು. ದೇವ್ರು ದೇವರಿಗೆ ಸುಗಂಧ ವಾಸನೆ ರೂಪದಲ್ಲಿ ಹೋಗುತ್ತಾ? ತುಂಬಾ ಜನರು ಹಂಗೆ ಪ್ರಾರ್ಥನೆ ಮಾಡೋ, ಸ್ವಾಮಿ ನನ್ನ ಸೊಸೆ ನನ್ನ ಕರೆಕ್ಟ್ ನೋಡ್ಕೊಳ್ಳಲ್ಲ, ನನ್ನ ಮಗ ನನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಲ್ಲ. ಅಯ್ಯೋ ದೇವ್ರೆ, ನೀನ್ ದೇವ್ರು ಕರೆಕ್ಟ್ ಆಗಿ ನಮ್ಮ ಎಲ್ಲ ಸರಿ ಹೋಗುತ್ತೆ. ದೇವರೊಂದು ಕರೆಕ್ಟ್ ಆಗಿ ಎಲ್ಲ ಸರಿ ಹೋಗುತ್ತೆ. ಪರಿಸ್ಥಿತಿ ಬದಲಾಗ್ಬೇಕಮ್ಮ, ನೀನ್ ದೇವರೊಂದಕ್ಕೆ ಸರಿಯಾಗಿ ಎಲ್ಲಾ ಪರಿಸ್ಥಿತಿ ಬದಲಾಗುತ್ತೆ. ತುಂಬಾ ಜನರು ತಾವು ಸರಿ ಮಾಡ್ಕೊಳ್ಳೋದಿಲ್ಲ, ದೇವರ ಜೊತೆಗೆ ತಮ್ಮ ಸಂಪರ್ಕ ಸರಿ ಇರೋದಿಲ್ಲ, ತಮ್ಮ ಪ್ರಾರ್ಥನಾ ಜೀವಿತ ಸರಿ ಇರೋದಿಲ್ಲ, ತಮ್ಮ ಬದುಕು ಸರಿ ಇರೋದಿಲ್ಲ. ತುಂಬಾ ಜನರು ದೇವರೇ ನನ್ನ ಅತ್ತೆ ಇಪ್ಪ ನನ್ಗೆ ತುಂಬಾ ಕಾಟ ಕೊಡ್ತಾರೆ, ಸರಿಪಡಿಸು ಸರಿಪಡಿಸು. ದೇವ್ರು ಹೇಳ್ತಾರೆ, ಫಸ್ಟ್ ನೀ ಸರಿಯಾಗಮ್ಮ.
Correct yourself. ಯಾರ ಜೊತೆ ಕರೆಕ್ಟ್ ಆಗ್ಬೇಕು? ದೇವರ ಜೊತೆಗೆ. ವಿತ್ ಗಾಡ್, ವಿತ್ ಗಾಡ್, ದೇವರ ಜೊತೆಗೆ. ಆದುದರಿಂದ ದೇವರು ಹೇಳ್ತಾ ಇದ್ದಾರೆ, ನನ್ನನ್ನ ಕೇಳ್ಕೊ. ಏನ್ ಕೇಳ್ಕೊ? ಜ್ಞಾನವನ್ನು ಕೇಳ್ಕೊ. ಯಾವ ಜ್ಞಾನ? ಸೊಲೊಮೋನನು ಕೇಳಿದ ಜ್ಞಾನವನ್ನ ಕೇಳ್ಕೊ. ಲೋಕದಲ್ಲಿ ಯಾವಾಗ ನೀನು ಬಲಿಷ್ಠವಾಗ್ತೀಯ, ಆಶೀರ್ವದಿಸಲ್ಪಡ್ತೀಯ, ಶ್ರೇಷ್ಠವಾದ ಸ್ಥಾನಕ್ಕೆ ಬರ್ತೀಯ. ಪ್ರಿಯ ಸಹೋದರ ಸಹೋದರಿ, ದೇವರು ಸದುತ್ತರವನ್ನು ಕೊಡ್ಲಿಕ್ಕಿದ್ದಾನೆ. ನೀನ್ ಕೇಳುವಂತ ಎಲ್ಲ ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ. ಹೆಂಡತಿಗಾಗಿ ಪ್ರಾರ್ಥಿಸ್ತೀಯ, ಸಾಲಿಡ್ ಆಗಿ ಪ್ರಾರ್ಥಿಸು. ಏನು ಪ್ರಾರ್ಥನೆ ಮಾಡ್ತೀಯ ಹೆಂಡತಿಗೆ? ಅವಳು ಗುಣ ಸರಿಪಡಿಸು ಸ್ವಾಮಿ ಅಂತಲ್ಲ. ನಾನು ಯಾವಾಗ್ಲೂ ನನ್ನ ಹೆಂಡತಿಗೆ ನಾನ್ ಪ್ರಾರ್ಥನೆ ಮಾಡುವ ಪಾಸ್ಟರ್ ಆಗಿ ಏನು ಪ್ರಾರ್ಥನೆ ಮಾಡ್ತೀನಿ ಗೊತ್ತಾ? ಸ್ವಾಮಿ, ಅವಳ ಗುಣ ಸರಿಪಡಿಸು, ಅವಳು ನಿಂಗ್ ಮಾಡು, ಅವಳು ನಿಂಗ್ ಮಾಡು, ಅವಳಿಗೆ ಆಸ್ತಿ ಕೊಡು, ಅವಳಿಗೆ ಒಡವೆ ಕೊಡು ಅಲ್ಲ. ದೇವರು ಇವಳನ್ನ ವಿಶೇಷವಾಗಿ ಅಭಿಷೇಕ ಮಾಡು. ಏನಕ್ಕಾಗಿ? ನಿನ್ ರಾಜ್ಯ ಕಟ್ಟುವುದಕ್ಕಾಗಿ. ಹಲ್ಲೆಲೂಯಾ. ನೀನು ವಿಶೇಷವಾಗಿ ಆಶೀರ್ವದಿಸು. ನನ್ನ ಮಕ್ಕಳು ಪ್ರಾರ್ಥನೆ ಮಾಡಿದ್ರು ಅಷ್ಟೇ, ವಿಶೇಷವಾದ ಜ್ಞಾನ ಕೊಡು. ಅವ್ರಿಗೆ ಒಳ್ಳೆ ಕಾಲೇಜ್ ಓದ್ಲಿ, ಲಾಯರ್ ಆಗ್ಲಿ, ಅವಳು ಅದಾಗ್ಲಿ, ಇವಳು ಇದಾಗ್ಲಿ. ನಾವು ಹೆಂಡತಿಯಾದ ನೀನ್ ನಿನ್ ಗಂಡನ ಪ್ರಾರ್ಥನೆ ಮಾಡ್ಬೇಕಾದ್ರೆ ಗಂಡನ ಕೋಪ ಸರಿಪಡಿಸು ಸ್ವಾಮಿ, ಗುಣ ಸರಿಪಡಿಸು ಸ್ವಾಮಿ, ಅದು ಸರಿಪಡಿಸು ಸ್ವಾಮಿ ಅಲ್ಲ. ದೇವರೇ, ನನ್ನ ಗಂಡನನ್ನ ವಿಶೇಷವಾಗಿ ಅಭಿಷೇಕ ಮಾಡು. ಎಷ್ಟು ಜನ ಪ್ರಾರ್ಥನೆ ಮಾಡ್ತೀವಿ? ನನ್ನ ಗಂಡನನ್ನ ನಿನ್ನ ವಿಶೇಷವಾದ ಬಲದಿಂದ ತುಂಬಿಸು, ಪವಿತ್ರಾತ್ಮನ ಮೂಲಕವಾಗಿ ವಿಶೇಷ ಬಲವನ್ನು ನನ್ನ ಗಂಡನಿಗೆ ಅನುಗ್ರಹಿಸುವಂತ ಪ್ರಾರ್ಥನೆ ಮಾಡು. ಗಂಡ ಮಲಗಿರ್ತಾನಲ್ಲ, ಹೋಗ್ಬಿಟ್ಟು ಅಟ್ಲೀಸ್ಟ್ ಅದರ ಹತ್ರ ಮೊಣಕಾಲೂರಿ ನನ್ನ ಗಂಡನನ್ನ ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಬರೆದಿದೆ, ಪರಿಶುದ್ಧಾತ್ಮನ ಮೂಲಕವಾಗಿ ವಿಶೇಷ ಬಲ ಹೊಂದುವವರಾಗುವ ಹಾಗೆ. ಪುರುಷರು ಇವತ್ತಿನ ಪವಿತ್ರಾತ್ಮನ ಬಲದಿಂದ ತುಂಬ ತುಂಬಿಸಲ್ಪಡಬೇಕು. ಬ್ಯುಸಿ ಇರ್ತಾರೆ, ಕೆಲಸಗಳಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾರೆ. ಅಟ್ಲೀಸ್ಟ್ ಆತನ ಬೆನ್ನ ಮೇಲೆ ಆದ್ರೂ ಕೈ ಇಟ್ಟು, ದೇವರೇ ನನ್ನ ಗಂಡನನ್ನ ವಿಶೇಷವಾದ ಬಲದಿಂದ ತುಂಬಿಸು ಸ್ವಾಮಿ. ಆ ವಿಶೇಷವಾದ ಬಲ ಬಂದ್ರೆ ಆರೋಗ್ಯ, ವಿಶೇಷವಾದ ಬಲ ಬಂದ್ರೆ ಆದಾಯ, ವಿಶೇಷವಾದ ಬಲ ಬಂದ್ರೆ ದುಡಿಯೋದಕ್ಕೆ ಸಾಮರ್ಥ್ಯ, ಎಲ್ಲ ಏನಾಗುತ್ತೆ? ಪ್ರತಿಯೊಂದು ಸ್ತ್ರೀ ನಿನ್ನ ಗಂಡನಿಗೆ ದೇವರೇ ಅವನು ಸರಿಪಡಿಸು, ಕೋಪಿಷ್ಟ ಜಾಸ್ತಿ, ಕೋಪ ಕಮ್ಮಿ ಮಾಡು, ಹಂಗ್ ಮಾಡು, ಹಿಂಗ್ ಮಾಡು, ಹಂಗ್ ಮಾಡು, ಹಿಂಗ್ ಮಾಡು. No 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 no, don't ask that. No. ಮತ್ತೆ ಇನ್ನೇನ್ ಪ್ರಾರ್ಥನೆ ಮಾಡು? ವಾಕ್ಯ ಇಟ್ಟು ಪ್ರಾರ್ಥನೆ ಮಾಡು. ಏನ್ ಪ್ರಾರ್ಥನೆ ಮಾಡು? ನನ್ನ ಗಂಡನನ್ನ ನಿನ್ನ ಪವಿತ್ರಾತ್ಮನ ಮೂಲಕವಾಗಿ ವಿಶೇಷ ಬಲಗಳು. ಪವಿತ್ರಾತ್ಮ ನಿನ್ನ ಯಜಮಾನರ ಮೇಲೆ ಬಂದ್ರೆ ಪ್ರಿಯ ಶಾಂತಿ, ಸಮಾಧಾನ, ಸಂತೋಷ ಆಟೋಮೆಟಿಕ್ ಬರುತ್ತೆ. ಎಲ್ಲಿ ಶಾಂತಿ ಸಮಾಧಾನ ಸಂತೋಷ, ಪವಿತ್ರಾತ್ಮನಿಂದ ಉಂಟಾಗುವಂತ ಸಂತೋಷ ಬರುತ್ತೋ, ನೀತಿ ಬರುತ್ತೋ, ಆಟೋಮೆಟಿಕ್ ಆಗಿ ಬ- ಕೋಪ ಹೊರಟೋಗುತ್ತೆ, ಆಟೋಮೆಟಿಕ್ ಆಗಿ ಬೈಯೋದು ಕಡಿಮೆ ಆಗೋಗುತ್ತೆ, ಎಲ್ಲ ಕಡಿಮೆ ಆಗಿ ಅವರು ದೇವ ಪುರುಷನಾಗಿ ಮಾರ್ಪಡ್ತಾರೆ. ಸ್ತ್ರೀಯರು ಪ್ರಾರ್ಥನೆ ಮಾಡುವಾಗ ದೇವರಿಬ್ಬರನ್ನ ವಿಶೇಷವಾದ ಬಲದಿಂದ ತುಂಬಿಸು ಸ್ವಾಮಿ, ಅಭಿಷೇಕ ಮಾಡು. ಆಮೇಲೆ ಸೊ ಈ ರೀತಿಯಾಗಿ ನಾವು ಹೋಗುವಾಗ, ಈ ರೀತಿಯಾದ ಪ್ರಾರ್ಥನೆಗಳನ್ನ ನಾವು ಹೋಗುವಾಗ ನಮ್ಮ ಜೀವಿತಗಳು ಬದಲಾಗ್ತವೆ. ಹೇಳ್ಬೇಕಾದಿಲ್ಲ, ನೀನು ಬದಲಾಗಂತ ಹೇಳ್ಬೇಕಾದಿಲ್ಲ, ಆಟೋಮೆಟಿಕ್ ಬದಲಾಗುತ್ತೆ. ದೇವರೇ ಬದಲಾಯಿಸ್ತಾರೆ. ದೇವರೇ, ದೇವರೇ. ಕಣ್ಣೀರು ಕಮ್ಮಿ ಆಗುತ್ತೆ, ಅಳೋದು ಕಮ್ಮಿ ಆಗುತ್ತೆ, ಕರ್ಚಿಪ್ಗಳು ನೆಂದೋಗೋದು ಕಮ್ಮಿ ಆಗುತ್ತೆ, ಸೀರೆ ಸೆರಗು ಕಮ್ಮಿ ನೆಂದೋಗೋದು ಕಮ್ಮಿ ಆಗುತ್ತೆ, ಮನೆಯಲ್ಲಿ ಗುಯ್ ಗುಯ್ ಅನ್ನೋದು ಕಮ್ಮಿ ಆಗುತ್ತೆ, ಮನೆಯಲ್ಲಿ ಪಾತ್ರೆ ನಕ್ಕೋಗೋದು ಕಮ್ಮಿ ಆಗುತ್ತೆ, ಎಲ್ಲ ಕಮ್ಮಿ ಆಗಿ ಏನಾಗುತ್ತೆ? ಮನೆಯಲ್ಲಿ ಸಮಾಧಾನ, ಸಂತೋಷ, ನೆಮ್ಮದಿ, ಆರೋಗ್ಯ, ಅದ್ಭುತ ಆದಾಯ, ಆಶೀರ್ವಾದ ಎಲ್ಲವೂ ಬರುತ್ತೆ. ಎಲ್ಲದೆ ಹೋದ್ರೆ ನಿನ್ನ ಪ್ರಾರ್ಥನೆ ಸುಗಂಧ ವಾಸನೆಯೋ ಇಲ್ಲ ದುರ್ವಾಸನೆಯೋ? ಸುಗಂಧ, ಸುಗಂಧ, ಸುಗಂಧ. ಎಲ್ಲ ಒಂದು ಸೌಂಡ್ ಮಾತ್ರ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಸುಗಂಧ ವಾಸನೆ ಅಂತ, ಎಲ್ಲೂ ದುರ್ವಾಸನೆ ಹೊಡಿತಾ ಇದೆ. ಅದಕ್ಕೆ ಹೇಳಕ್ ಭಯ ಸ್ವಲ್ಪ. ನಿನ್ ಪ್ರಾರ್ಥನೆ ಸುವಾಸನೆ ಕೊಡುವಂತ ಪ್ರಾರ್ಥನೆ ಆಗ್ಬೇಕು. ಅದಕ್ಕೆ ದೇವರು ಹೇಳಿದ್ರು, ನನ್ನನ್ನು ಕೇಳಿಕೋ. ಯಾರನ್ನು ಕೇಳಿಕೋ? ಯಾರನ್ನು ಕೇಳಿಕೋ? ಗಂಡನನ್ನು ಕೇಳಿಕೋ. ರಾಯಲ್ ಹಂಗೆ ಮಾಡಿದ್ರು. ಯಾಕೊಬ್ಬನ ಹತ್ರ ಹೋಗ್ಬಿಟ್ಟು ನನಗೆ ಮಕ್ಕಳನ್ನು ಕೊಡು ಅಂತ. ಅವನು ಒಂದೇ ಪ್ರಶ್ನೆ ಕೇಳಿದ, ದೇವರೇ ಕೊಡದೆ ಹೋದ್ರೆ ನಾನೇ ಕೊಡ್ಲಿಕ್ಕೆ ಸಾಧ್ಯ? ದೇವರು ನಿನಗೆ ಆಶೀರ್ವಾದ ಕೊಡದೆ ಹೋದ್ರೆ, ದೇವರು ಬಾಗಿಲುಗಳನ್ನು ತೆರೆದೆ ಹೋದ್ರೆ, ದೇವರು ನಿನಗೆ ಉತ್ತಮವಾದ ಜೀವಿತ ಕೊಡಕ್ಕಾಗದೆ ಹೋದ್ರೆ, ನಿನ್ ಕೈನಲ್ಲಿ ಏನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಆದ್ರಿಂದ ಆಸ್ಕ್ ಗಾಡ್. ದೇವರನ್ನ ಕೇಳು, ಪ್ರತಿಯೊಂದಕ್ಕಾಗಿ ದೇವರನ್ನ ಕೇಳು. ಯಾವುದೇ ವಿಚಾರ ಇರಲಿ, ಯಾವುದೇ ವಿಚಾರ ಇರಲಿ, ದೇವರ ಹತ್ರ ಮಾತಾಡು. ಸ್ವಾಮಿ, ನನಗೆ ಯಾಕೋ ಹಿಂಗಾಗ್ತಾ ಇದೆ, ಯಾಕೋ ಬೇಜಾರಾಗ್ತಾ ಇದೆ ಸ್ವಾಮಿ, ಯಾಕೋ ಮನಸ್ಸು ನೋವ್ತಾ ಇದೆ ಸ್ವಾಮಿ, ಯಾಕೋ ನನ್ನ ಜೀವನದಲ್ಲಿ ಏನೋ ಒಂಥರ ಅನಿಸ್ತಾ ಇದೆ ಸ್ವಾಮಿ, ಏನ್ ಮಾಡ್ಲಿ? ದೇವರ ಹತ್ರ ಆಲೋಚನೆ ಕೇಳು. ನನ್ನನ್ನು ಕೇಳ್ಕೊ, ನಾನು ನಿನಗೆ ಸದುತ್ತರ ದಯಪಾಲಿಸ್ತೇನೆ. God will give answer for every prayers you do according to the Holy Spirit. ಪರಿಶುದ್ಧಾತ್ಮನ ಮೂಲಕ ನೀವು ಪ್ರಾರ್ಥನೆ ಮಾಡುವಂತ ಎಲ್ಲಾ ಪ್ರಾರ್ಥನೆಗಳಿಗೂ ಅವರು ಉತ್ತರ ಕೊಡ್ತಾರೆ. ದೇವರು ಹೇಳ್ತಾರೆ, ನನ್ನನ್ನು ಕೇಳು, ಮನುಷ್ಯ ಕೇಳಿದ್ರು ಬಿಡು, ಅವ್ರು ನಿನ್ನ ಎಲ್ಲ ರೀತಿಗಳಲ್ಲಿ ನಡೆಸ್ತಾರೆ, ಆಶೀರ್ವಾದ ಮಾಡ್ತಾರೆ. ಪ್ರಾರ್ಥಿಸು, ಜ್ಞಾನವಾಗಿ ಪ್ರಾರ್ಥಿಸು, ಜ್ಞಾನಕ್ಕಾಗಿ ಪ್ರಾರ್ಥಿಸು, ಜ್ಞಾನದೊಂದಿಗೆ ನಡೆ, ಕರ್ತ ನಿನ್ನನ್ನು ಆಶೀರ್ವದಿಸ್ತಾರೆ. ದೇವರ ವಾಕ್ಯಗಳ ಮೂಲಕವಾಗಿ ನಿಮ್ಮ ಒಬ್ಬೊಬ್ಬರನ್ನು ಆಶೀರ್ವದಿಸಿ ತನ್ನ ಮಹಿಮೆ ತುಂಬಲಿ. ನಾವೆಲ್ಲರೂ ಎದ್ದು ನಿಂತ್ಕೊಂಡಿರೋ ಸಂದರ್ಭದಲ್ಲಿ.